waqf bill ಜಟಾಪಟಿ ಸಿಕ್ಕಾಪಟ್ಟೆ ಜೋರಾಗಿದೆ. ದೀದಿ ನಾಡಲ್ಲಿ ಹಿಂಸಾಚಾರಕ್ಕೆ ಕಾರಣ ಆಗ್ತಾ ಇದೆ ಇದೇ ವಕ್ಫ್ನ ಬಿಲ್. ಈಗಾಗಲೇ ದೇಶದಾದ್ಯಂತ ಎಷ್ಟೆಲ್ಲ ಚರ್ಚೆಗೆ ಗ್ರಾಸ ಆಗಿತ್ತು, ಸದನದಲ್ಲಿ 8-8 ಗಂಟೆಗಳ ಚರ್ಚೆಗೆ ಅವಕಾಶವನ್ನ ನೀಡಲಾಗಿತ್ತು. ಆದ್ರೆ ಈ ಬಿಲ್ ಈಗ ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರಕ್ಕೆ ತಿರುಗಿದೆ. ದೀದಿ ನಾಡಲ್ಲಿ ಹೋರಾಟ ಹಿಂಸಾಚಾರಕ್ಕೆ ತಿರುಗಿ ಕಿಡಿಗೇಡಿಗಳ ಅಟ್ಟಹಾಸಕ್ಕೆ ವಾಹನಗಳು ಹೊತ್ತಿ ಉರಿದಿವೆ. ರೈಲುಗಳ ಮೇಲೆ ಕಲ್ಲು ತೂರಿದ್ದಾರೆ ಕಿಡಿಗೇಡಿಗಳು. 2 ರೈಲುಗಳ ಸಂಚಾರ ರದ್ದಾಗಿದೆ, 5 ರೈಲುಗಳನ್ನ ಡೈವರ್ಟ್ ಮಾಡಲಾಗಿದೆ. ಹೀಗೆ 10 ಹಲವು ಬದಲಾವಣೆಗಳು ಪಶ್ಚಿಮ ಬಂಗಾಳದಲ್ಲಾಗಿದೆ.
ওই লরিগুলো সাইড দিয়ে হেঁটে আয়।
ನೋಡಿ, ತಾವು ಗಮನಿಸ್ತಾ ಇರುವಂತಹ ದೃಶ್ಯಗಳು ಯಾವುದೋ ಪಕ್ಕದ ಬಾಂಗ್ಲಾದೇಶ ಅಥವಾ ಪಾಕಿಸ್ತಾನದ ದೃಶ್ಯಗಳಲ್ಲ, ನಮ್ಮದೇ ದೇಶದ ಪಶ್ಚಿಮ ಬಂಗಾಳ ರಾಜ್ಯದ್ದು
হ্যাঁ, হেঁটে আয়। আমি ডাক বাংলো ট্রাফিক মোড়, ডাক বাংলো ট্রাফিক মোড়, তো ডাক বাংলো ট্রাফিক মোড়ে আছি, তুই হেঁটে হেঁটে আয়।
ಮುಷಿರಾಬಾದ್ ಅಲ್ವಾ?
ಮುಷಿರಾಬಾದ್.
ಮುಷಿರಾಬಾದ್ ಸ್ವಲ್ಪ ಚೇಂಜ್ ಮಾಡಿದಾರೆ, ಮುಷಿದಾಬಾದ್ ಅಲ್ಲ, ಮುಷಿರಾಬಾದ್.
ನೋಡಿ, ಅಲ್ಲಿ ತಾವು ದೃಶ್ಯಗಳನ್ನ ಗಮನಿಸ್ತಾ ಇರೋದು ಯಾವ ಮಟ್ಟಿಗೆ ಹಿಂಸಾಚಾರ ನಡೀತಾ ಇದೆ. ಕಂಡ ಕಂಡ ವಾಹನಗಳಿಗೆ ಬೆಂಕಿ ಇಡುವಂತಹ ಕೆಲಸ ಆಗ್ತಾ ಇದೆ.
ನೋಡಿ, ಇದು ವೆರಿ ಡೇಂಜರಸ್ ಶ್ರೀಪಾದ್. ಯಾಕೆಂತಂದರೆ ಆಲ್ರೆಡಿ ಅದಕ್ಕೆ ಸಾಧಕ ಬಾಧಕ ಎಲ್ಲವನ್ನು ಕೂಡ ಮಾಡಲಾಗಿತ್ತು. ಇದು ಒಂದು ರೀತಿಯಲ್ಲಿ ಪ್ರಚೋದನಕಾರಿ ರೀತಿಯ ಹೋರಾಟದ ಥರ ಕಾಣ್ತಾ ಇದೆ. ಯಾಕಂತಂದರೆ ಆಲ್ರೆಡಿ ನೋಡಿ ನೋಡಿ ವಾಹನ ಹೇಗಾಗಿದೆ ನೋಡಿ, ಕಂಪ್ಲೀಟ್ ಸುಟ್ಟು ಕರಕಲಾಗಿ ಅದರ ಬಣ್ಣ ಯಾವುದು ಅಂತ ಹೇಳಿದರೆ ಈಗ ವೈಟ್ ಅಂತ ಹೇಳ್ಬೋದು ಅಷ್ಟೇ. ಯಾವ ಬಣ್ಣ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸುಟ್ಟು ಕರಕಲಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರ ಭುಗಿಲೆದ್ದಿದೆ. ದೀದಿ ನಾಡಿನಲ್ಲಿ ಹಿಂಸಾಚಾರಕ್ಕೆ ತಿರುಗಿ ಬಿದ್ದ ವಕ್ಫ್ ಬಿಲ್ ಜಟಾಪಟಿ. ಅದು ಬಿಲ್ ಆಗಿ ಆಯಿತು, ಪಾಸ್ ಆಗಿ ಆಯಿತು. ಇದೀಗೇನಾಗಿದೆ ಅಂತಂದರೆ ಈ ಜಾಗಗಳನ್ನು ವಾಪಸ್ ಪಡೀತಾರೆ ಅನ್ನುವಂಥ ಕಾರಣಕ್ಕಾಗಿ. ಜಾಗಗಳನ್ನು ವಾಪಸ್ ಪಡೆಯುವಂಥ ಪ್ರಶ್ನೆಗಳೇನಿಲ್ಲ. ನಿಮ್ಮ ದಾಖಲೆ ಇದ್ದರೆ ಯಾವನು ಕಿತ್ಕೊಳ್ಳೋಕ್ಕಾಗಲ್ಲ. ಅಲ್ಲಿ ನೋಡಿ, ಮತ್ತೊಂದು ಬಸ್ಸು ಕೇವಲ ಏನು ಕಣ್ ಕಣಮೆ ಕೇಸರಿ ಮಾತ್ರ ಬಾಕಿ ಉಳಿದಿದೆ. ಅದರಲ್ಲಿ ಉಳಿದದೆಲ್ಲ ಸುಟ್ಟು ಹೋಗಿದೆ, ಕೇಸರಿ ಒಂದು ಬಾಕಿ ಉಳಿದಿದೆ. ಕಣ ಕಣಮೆ ಕೇಸರಿ. ನೋಡಿ, ಅಂಗಡಿ ಮುಗ್ಗಟ್ಟುಗಳನ್ನು ಹೊಡೆದು ಬಿಸಾಕ್ಬಿಟ್ಟಿದ್ದಾರೆ. ಅಂಗಡಿ ಮುಗ್ಗಟ್ಟುಗಳನ್ನು ಬೇರೆ ಬೇರೆ ನೋಡಿ. ರೈಲು ಸಂಚಾರ ರದ್ದಾಗಿದೆ, ಡೈವರ್ಟ್ ಮಾಡಿದ್ದಾರೆ ಬೇರೆ ಬೇರೆ ವಿಚಾರಕ್ಕೆ. ದೀದಿನಾಡಿನಲ್ಲಿ ವಕ್ಫ್ ಬಿಲ್ ಕಿಚ್ಚು ಇತ್ತೀಚೆಗಷ್ಟೇ ನಡೆದಿತ್ತು, ಅದರ ಬಗೆಗಿನ ಸಂಬಂಧಪಟ್ಟ ಹಾಗೆ.
ಇವನ್ ಪಾರ್ಲಿಮೆಂಟಲ್ಲೂ ಕೂಡ ಮೊನ್ನೆ ಅಮಿತ್ ಶಾ ಅವರ ಎದುರುಗಡೆ ಕೂತಂತ ಒಬ್ಬ ಸಂಸದರು ಮಾತಾಡ್ತಾರೆ, ಯಾವುದೇ ಕಾರಣಕ್ಕೂ ಇದನ್ನ ನಾವು ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಈ ಒಂದು ಕಾನೂನನ್ನ.
ಏನಕ್ಕಂತೆ
ಅವಾಗ ಅಮಿತ್ ಶಾ ಅವರು ಅವರಿಗೆ ಕೌಂಟರ್ ಕೊಡ್ತಾರೆ, ಯಾರನ್ನ ಭಯ ಬೀಳಿಸ್ತಾ ಇದ್ದೀರಿ, ಯಾರನ್ನ ಏನ್ ಧಮಕಿ ಕೊಡ್ತಾ ಇದ್ದಾರೆ ನೀವು? ಪಾರ್ಲಿಮೆಂಟಲ್ಲಿ ಪಾಸ್ ಆಗಿರುವಂತಹ ಒಂದು ಬಿಲ್ ಕಾಯ್ದೆ ಆಗುತ್ತೆ, ಅದನ್ನ ಎಲ್ಲರೂ ಕೂಡ ಒಪ್ಲೇಬೇಕು, ಇದೇ ನಮ್ಮ ಪ್ರಜಾಪ್ರಭುತ್ವ.
ಬಿಲ್ ನಿಮಗಾಗಿ ಸ್ಪೆಷಲ್ ಕಾರಣ ಮಾಡೋಕ್ಕಾಗಲ್ಲ. ಸಂಸತ್ ಫೈನಲ್ ಅಂತ, ಸಂಸತ್ತಲ್ಲಿ ಏನು ತೀರ್ಮಾನ ಕೈಗೊಳ್ತೀವೋ ಅದಕ್ಕೆಲ್ಲರೂ ಬದ್ಧರಾಗಿರಬೇಕು ಅಂತೇಳಿ. ಆಮೇಲೆ ವಕ್ಫ್ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅನೇಕರು ಇದನ್ನು ಸ್ವಾಗತ ಮಾಡಿದವರು ಕೂಡ ಇದ್ದಾರೆ. ನಮಗೆ ಬೇಕಾಗಿಲ್ಲ ಸರ್ ಯಾರ್ಯಾರ್ದ ಜಾಗ, ನಮ್ಮಲ್ಲಿ ಹಂಗಿಲ್ಲ. ನಾನು ಹೇಳಿದ್ನಲ್ವ, ಅದರಲ್ಲಿ ಸಾಧಾರಣವಾಗಿ ಹೆಂಗಿದೆ ಅಂತಂದರೆ, ನೀವು ಒಬ್ಬ ಮುಸ್ಲಿಮನಾಗಿ ಒಂದು ವಕ್ಫ್ಗೆ ಒಂದು 2 ಎಕರೆ ಜಾಗ ಕೊಟ್ಬಿಟ್ಟು ಇದನ್ನು ಶಾಲಾ ಮಕ್ಕಳ ಅಭಿವೃದ್ಧಿಗಾಗಿ ಅಥವಾ ಮದ್ರಸಾಗೆ ಹೋಗುವ ಮಕ್ಕಳ ಅಭಿವೃದ್ಧಿಗಾಗಿ ಬಳಸಿ ಅಂತಂದರೆ, ಒಂದು ನಯಾ ಪೈಸೆಯನ್ನು ಅದೇ ಮಗು ಆಸ್ಪತ್ರೆಗೆ ಹೋದರೆ ಅದಕ್ಕೂ ಬಳಸೋಂಗಿಲ್ಲ.
ಅಷ್ಟು ಕಟ್ಟುನಿಟ್ಟು, ಎರಡನೇದಕ್ಕೆ ಬಳಸೋಂಗಿಲ್ಲ ಅಂತೇಳಿ. ಅವನು ಏನು ಹೇಳ್ದ ಅದು ಫೈನಲ್.
ಅದಕ್ಕೆ ಆಗ್ಬೇಕು.
ಹಾಂ, ಆಮೇಲೆ ಈಗ ಇಲ್ಲ, ಇಲ್ಲೊಂದು ಶಾಲೆ ಕಟ್ಟಬೇಕು, ಅವ್ರು ಹೆಂಗೂ ಹೇಳಿದ್ದಾರೆ ಶಾಲೆ ಕಟ್ಟಬೇಕು, ಇದನ್ನು ಮಾರಾಟ ಮಾಡಿ ಯಾರಿಗಾದರೂ ಪ್ರೈವೇಟ್ ಅವರಿಗೆ ಮಾರಾಟ ಮಾಡೋಣ, ಇಲ್ಲ, ಅವಕಾಶ ಇಲ್ಲ, ಹರಾಮ್, ಮಾರಾಟ ಮಾಡೋಂಗಿಲ್ಲ ನೀವು.
ಮಾರಕ್ ಬರಲ್ಲ. ಹೌದು, ದಾನ
ಅಷ್ಟೆಲ್ಲ ಇದ್ದಾಗ ಈ ಇಸ್ಲಾಮನ್ನ ಕಾಯ ವಾಚ ಮನಸ್ಸ ಪ್ರೀತಿ ಮಾಡೋರು, ಕೆಲ ಪಾಲನೆ ಮಾಡೋರು, ಅವ್ರಿಗೆ ಹೆಂಗಿದೆ ಅಂತಂದರೆ, ಛೇ ಮತ್ತೊಬ್ಬರ ಜಾಗ ನಮಗೆ ಯಾಕೆ, ನಮ್ಮದೇ ನಮ್ಗೆ ಬೇಡ, ನಾವು ಆ ದುಡ್ಡನ್ನು ನಾವು ಮುಟ್ಟೋಂಗಿಲ್ಲ.
ಪಾಲನೆ ಮಾಡೋರು.
ನಾನು ಅನೇಕ ಉದಾಹರಣೆಗಳನ್ನು ಕೊಟ್ಟಿದ್ದೆ. ಕೆಲವರು ಬ್ಯಾಂಕಿನಲ್ಲಿರುವಂಥ ಬಡ್ಡಿ ದುಡ್ಡನ್ನೇ ತಗೊಳ್ಳೋದಿಲ್ಲ, ಅದು ಹರಾಮ್ ನಮಗೆ ಬಡ್ಡಿ ದುಡ್ಡು ಅಂತೇಳಿ ಆ ಥರ ಜೀವನ ಮಾಡೋರು ಇದ್ದಾರೆ. ಅಂಥವ್ರು ಅದನ್ನು ಸ್ವಾಗತ ಮಾಡಿದ್ರು, ನಮಗೆ ಬೇಡಪ್ಪ, ನಾವು ಯಾರ್ಯಾರ ಬೇಲಿಗೆ ಬೇಕಾಗಿಲ್ಲ ನಮಗೆ, ನಾವು ಏನು ಖುರಾನ್ ಮೇಲೆ ಭರವಸೆ ಇಟ್ಟಿದ್ದೀವಿ, ದೇವರ ಮೇಲೆ ಭರವಸೆ ಇಟ್ಟಿದ್ದು, ಆ ಥರ ಬದುಕಬೇಕು ಅಂತೇಳಿ. ಆದರೆ ಯಾರು ಕೂಡ ಒಂದು ಅರ್ಥ ಮಾಡ್ಕೋತಾ ಇಲ್ಲ ಈ ಬದಲಾವಣೆ ಬಗ್ಗೆ. ಯಾವಾಗ ಆಯ್ತು ಇಂಥ ಬದಲಾವಣೆಗಳು? 1995ರಲ್ಲಿ ಸೆಕ್ಷನ್ 40 ಅಂತ ಒಂದು ಸ್ಪೆಷಲ್ ಸೆಕ್ಷನ್ ಹಾಕ್ತಾರೆ. ಯಾರು ಅದರ ಬಗ್ಗೆ ಮಾತಾಡಲಿಲ್ಲ. ಇದು ಬೇಡ ನಮಗೆ ಅಂತ ಯಾಕೆ ಯಾರು ಹೇಳಲಿಲ್ಲ? ಯಾಕೆ ಯಾರು ಹೇಳಲಿಲ್ಲ? ಅದು ಒಬ್ಬರ ಮೇಲೆ ಮಾಡಿದಂಥ ದೌರ್ಜನ್ಯ ಅಲ್ವಾ? ಹಾಂ, ಸೆಕ್ಷನ್ 40 ಏನು ಹೇಳ್ತಂತಂದ್ರೆ, ಯಾಕೆ ಸೆಕ್ಷನ್ 40 ಮಾಡಿದ್ರು? ಎಲ್ಲ ನಾಟಕ ಅಲ್ವಾ? ರಾಮ ಮಂದಿರ ಬಾಬರಿ ಮಸೀದಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮುಸ್ಲಿಮರು ದೂರ ಆಗಿಬಿಡ್ತಾರೆ ಅನ್ನೋ ಕಾರಣಕ್ಕಾಗಿ ತಗೊಳ್ರಪ್ಪ, ನಿಮ್ಗೆ ಯಾವುದೆಲ್ಲ ಜಾಗ ಬೇಕು ತಗೊಳ್ಳಿ. ಅರೆ, ಸೆಕ್ಷನ್ 40 ಅದು ಹೇಳಂಗಿಲ್ಲ, ಕೇಳಂಗಿಲ್ಲ. ರಾತ್ರಿ ಮಲಗಿರ್ತಾನೆ, ಮಲಗಿದ್ದಾಗ ಬೆಳಗ್ಗೆ ಈ ಜಾಗ ನಂದು ಆಗಿದ್ರೆ ಹೆಂಗೆ, ಜಾಗ ನಂದು. ಇದು ನೀವು ಜೈ ಕರ್ನಾಟಕ ಅಂತ ಒಂದು ಪಿಕ್ಚರ್ ನೋಡಿರ್ಬೋದು, ಹಿಂದಿಯಲ್ಲಿ ಮಿಸ್ಟರ್ ಇಂಡಿಯಾ ಅಂತ ಬಂದಿತ್ತು, ಅನಿಲ್ ಕಪೂರ್ ಮಾಡಿದರು, ಕನ್ನಡದಲ್ಲಿ ಅಂಬರೀಷ್ ಮಾಡಿದರು ಜೈ ಕರ್ನಾಟಕ ಅಂತೇಳಿ. ಅಂದರೆ ಅವರು ಮಾಯ ಆಗ್ಬಿಡೋದು, ಅಲ್ಲಿಂದ ಹಿಂಗೆ ಎತ್ಕೊ ಆ ಥರ ಆಗ್ಬಿಟ್ಟಿದೆ. ಈ ಜಾಗ ಇವಂದ, ನಾಳೆಯಿಂದ ನಾನು ಇದನ್ನು ಎಕ್ಕಿತ್ಕೊಂಡ್ಬಿಡ್ತೀನಿ,
ವಿಜಯಪುರದಲ್ಲಿ ಹಂಗೆ ಆಗಿದ್ದು, 15,000 ಎಕರೆ ಬೆಳಗ್ಗೆನೆ.
ಗೊತ್ತೇ ಇಲ್ಲ, ವರ್ಷಾನುಗಟ್ಟಲೆ ಅಲ್ಲಿ ಇದು ಅದನ್ನೇ ಕೇಳ್ತಾ ಇರುವಂಥದ್ದು. ಅದು ಯಾಕಾಯಿತು ಅಂತಂದರೆ ಇವ್ರು ತೆಗಿತಾರೆ. ನಿಮ್ಮ ಹತ್ರ ಇದೇ ಇರಲಿಲ್ಲ, ಯಾವುದು ದಾಖಲೆ ಇರಲಿಲ್ಲ. ದಾಖಲೆ ವಿಚಾರಕ್ಕೆ ಇನ್ನೊಂದು ವಿಚಾರ ಹೇಳ್ತೀನಿ ಪಾಟೀಲ್ರೆ, ನಿಮಗೆ ಭಾಳ ಆಶ್ಚರ್ಯ ಆಗ್ಬೋದು. ಅದೊಂದು ದೊಡ್ಡ ದುರಂತ ಇದೆ. ಈಗ ಈ ಶಾಲೆಗಳಿಗೆ ಆಸ್ಪತ್ರೆಗಳಿಗೆ ದಾನವಾಗಿ ಕೊಡ್ತಾರೆ ಗೊತ್ತಾ ಭೂಮಿ. ಈಗ ಇಲ್ಲಿ ನಾವು ಯಾರು ತೋಟದಪ್ಪನ ಛತ್ರ ಅಂತ ಕೇಳ್ತೀವಲ್ವಾ, ಮೆಜೆಸ್ಟಿಕಲ್ಲಿ ಹೋಗಿದ್ದೀರಲ್ವ, ಅವರು ಏನು ತೊಂಡದಪ್ಪನ ಛತ್ರನ ಇದು ಅಂತ ಕೇಳ್ತಾರೆ.
ಮೆಜೆಸ್ಟಿಕ್.
ಯಾರಿಗೂ ತುಂಬ ಜನರಿಗೆ ಗೊತ್ತಿಲ್ಲ. ನಮ್ಮ ಭಾಗದವರಿಗೆ ತೊಂಡದಪ್ಪನ ಛತ್ರ ಅಂದರೆ ಯಾರು ಅಂತ ಗೊತ್ತೇ ಆಗಲ್ಲ. ಮೆಜೆಸ್ಟಿಕಲ್ಲಿ ನಾವೊಮ್ಮೆ ಸ್ಟೋರಿ ಮಾಡಿ, ತೊಂಡದಪ್ಪನ ಛತ್ರ ಇದೆ, ಅಲ್ಲಿ ಯಾರು ಬಂದು ಏನು ಬೇಕಿದ್ರೆ ಊಟ ಮಾಡೋಗ್ಬೋದು, ಮತ್ತು ಮಾಡೋ ಎಲ್ಲ ಮಾಡ್ಬೋದು. ಹಾಗೇನೆ ಹಿಂದಿನ ಕಾಲದಲ್ಲಿ ಏನಾಗ್ತಾ ಇತ್ತು, ಎಕರೆಗಟ್ಟಲೆ ಜಾಗ ಇದ್ದವರು, ಸ್ವಾಮಿ ಇಲ್ಲೊಂದು ಶಾಲೆ ಕಟ್ಟಬೇಕು, ಹೌದಾ 2 ಎಕರೆ ತಗೊಳ್ಳಿ ಅಂತ ಕೊಡ್ತಿದ್ರು. ಆಯಿತಾ? ಇಲ್ಲೊಂದು ಪ್ರಾಬ್ಲಮ್ ಶುರುವಾಯಿತು ಪಾಟೀಲ್ರೆ. ಈ 2 ಎಕರೆ ಕೊಟ್ಟರಲ್ಲ, ಅದನ್ನು ರಿಜಿಸ್ಟರ್ ಮಾಡಿ ತಗೋತಾ ಇರಲಿಲ್ಲ ಗೌರ್ಮೆಂಟು.
ಆ 2 ಎಕರೆ ಬಿಡ್ರಪ್ಪ, ಅವ್ರ ಮಕ್ಕಳು ಬಿಡಿ, ಶಾಲೆ ಎಲ್ಲ ಕಟ್ಟಲಾಯಿತು. ಅದು ಯಾರು ಮಾಲೀಕ ಇದ್ದಾನೆ, ಮಾಲೀಕನಿಂದ ಸರ್ಕಾರಕ್ಕೆ ಕನ್ವರ್ಟ್ ಆಗಲೇ ಇಲ್ಲ.
ಹಂಗೆ ಮೌಖಿಕವಾಗಿ ಕಟ್ಕೊಂಡ್ಬಿಡಿ.
ಮೌಖಿಕವಾಗಿ ಶಾಲೆ ಹೋಯ್ತು, ಶಾಲೆ ಹೋಯ್ತು, ಆಯಿತು, 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ, 25 ವರ್ಷ, 30 ವರ್ಷ, 35 ವರ್ಷ, 40 ವರ್ಷ, 45 ವರ್ಷ ನಿಮ್ಮ ಹೆಸರಲ್ಲೇ ಇದೆ, ನೀವೇ ಅದಕ್ಕೆ ಪಹಣಿ ಕಟ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಬಂದ 40ನೇ ವರ್ಷ ಆದಾಗ ಜಿಂಗ್ಚಾಕ್ ಜಿಂಗ್ಚಾಕ್, ನಾನೊಂದು ಪಿಕ್ಚರ್ ಮಾಡಬೇಕು ಅಂತ ಆಯ್ತು ಅವನಿಗೆ. ಜಿಂಗ್ಚಾಕ್ ಜಿಂಗ್ಚಾಕ್, ಅಜ್ಜ ಮಾಡಿದ್ದೆಲ್ಲ ತಿಂದು ಮುಗಿಸಿ ಆಗಿದೆ, ಎಲ್ಲ ಜಾಗ ಎಲ್ಲ ಮಾರಾಟ ಆಗಿದೆ, ಇದು ಮಾತ್ರ ಇದರಲ್ಲಿದೆ.
ಹ್ಮ್
2 ಎಕರೆ ಇದೆ, 1 ಎಕರೆಗೆ 50 ಕೋಟಿ ಇದೆ.
ಅವ್ನು ಬಂದ
1 ಎಕರೆಗೆ 50, 2 ಎಕರೆಗೆ ಎಷ್ಟಾಯಿತು? 100 ಕೋಟಿ.
100 ಕೋಟಿ ರೂಪಾಯಿ.
ಅಜ್ಜ ಮುತ್ತಾಜ ಕೊಟ್ಟಾಗ 20 ರೂಪಾಯಿ. ಇವ ವಾಪಸ್ ಕೇಳ್ದ, ನನಗೆ ವಾಪಸ್ ಕೊಡಿ ಅಂತ. ಅಂಥದ್ದು ನಿಮಗೆ ಸಾವಿರಾರು ಎಕರೆ ಪೆಂಡಿಂಗ್ ಇದೆ, ಗೊತ್ತಾ ನಿಮಗಿದು? ಬಹುಶಃ ಅಂದರೆ ಗೊತ್ತಾ ಅಂತಂದರೆ ನಾನು ನಿಮ್ಮನ್ನು ಇದು ಮಾಡ್ತಿರೋದಲ್ಲ, ಇಂಥದ್ದಿದೆ ಅಂತ ನನಗೆ ಸೂಪರ್ 3 ಅನೇಕ ಸ್ಟೋರಿ ಬಂದಿದೆ ಅಂತ.
ಹ್ಮ್ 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 ಹ್ಮ್
ಆ ಥರ ಕೆಲವು ಆಗಿದ್ದದ್ದು ಇರ್ಬೋದು, ಇಲ್ಲ ಅಂತಲ್ಲ. ಆದರೆ ನೀವು ಇಲ್ಲೊಂದು ಆಫರ್ ಕೊಟ್ಟಿದೆ ಗೌರ್ಮೆಂಟು, ಇಲ್ಲ ಸರ್ ನಾವು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಮತ್ತೊಂದು ಕಳೆದ, ಹೌದಾ?
ಹ್ಮ್ ಹ್ಮ್
ಹಾಗಾದರೆ TDP ಏನು ಹೇಳೋದು, ಒಂದು ಅವಕಾಶ ಕೊಡಿ ಸರ್. ಈಗ ಅಲ್ಲೊಂದು ಏನೋ ಒಂದು ವಕ್ಫ್ಗೆ ಸಂಬಂಧಪಟ್ಟ ಜಾಗ ಇದೆ, ಇವರ ತಂದೆ ಅದನ್ನು ನಡೆಸ್ತಾ ಇದ್ರು, ಅವರ ತಂದೆ ತಂದೆ ನಡೆಸ್ತಾ ಇದ್ರು, ಯಾರಿದ್ರು ಮತ್ತೊಬ್ಬ ಯಾರೋ ಇದ್ದಾರೆ ನೋಡಿ ಅಲ್ಲಿ, ವೆಂಕಪ್ಪ, ಸೀನಣ್ಣ, ಖಾದರ್, ಅಬ್ದುಲ್ ಖಾದರ್, ಹುಸೇನ್, ಯಾರು ನೋಡಿದ್ದಾರೆ. 70 ವರ್ಷದಿಂದ ನೀವು ಅದನ್ನು ನಡೆಸ್ತಾ ಇದ್ದಾರೆ, ಅಂದರೆ ಸ್ವಾತಂತ್ರ್ಯ ಬಂದ ನಂತರದ ವಿಚಾರ ಹೇಳ್ತಿರೋದು. 70 ವರ್ಷದಿಂದ ನೀವು ಅದನ್ನು ನಡೆಸ್ತಾ ಇದ್ದೀರಾ, ಅದು ನಿಮ್ಮದೇ, ದಾಖಲೆ ಇಲ್ಲಾದ್ರೂ ಪರವಾಗಿಲ್ಲ, ಇಂಥೊಂದು ಅವಕಾಶ ಇದೆ.
ಇದೆ. ಅದೇ ಈ ತಿಳುವಳಿಕೆ ಕೊರತೆ ಅನ್ಸುತ್ತೆ, ಅದ್ರ ಬಗ್ಗೆ ಇನ್ನೂ ತಿಳ್ಕೊಂಡಿಲ್ಲ.
ಅಲ್ಲ, ತಿಳುವಳಿಕೆ ಕೊರತೆ ಉಂಟಾಗೋಂಗೆ ಮಾಡೋದು ಅಂತ.
ಹ್ಮ್
ಈಗ 40ನೇ ಸೆಕ್ಷನ್ ಬಂತಲ್ಲ ಅವತ್ತು, ಯಾರ ಹತ್ರ ಕೇಳಿ ಮಾಡಿದ್ರಿ ನೀವು?
ಹ್ಮ್
ಚರ್ಚೆ ಆಯ್ತು ಅದರ ಬಗ್ಗೆ? ನೀವು ಬೇಕಾಬಿಟ್ಟು ತಗೋಬೋದು, ಟ್ರಿಬ್ಯುನಲ್ ಇವೆ ಮತ್ತೊಂದು, ಅದಾದ ಆಯ್ತು, ಅದು ಬಿಟ್ಟಾಕಿ. 2013ರಲ್ಲಿ ಮತ್ತೊಂದು ಬಂತು. ಇವತ್ತು ಕೊನೆಯ ದಿನ ಯಾರ್ದು? ಮನಮೋಹನ್ ಸಿಂಗ್ ಅವ್ರದ್ದು. ಮನಮೋಹನ್ ಸಿಂಗ್ ಅವರ ಕೊನೆಯ ದಿನ 2013 14 ಸಮಥಿಂಗ್ 13. ಏನು ನಗರಾಭಿವೃದ್ಧಿಗೆ ಸೇರಿದ ನೋಡಿ, ನಿಮಗೆ ನಗರಾಭಿವೃದ್ಧಿಲಿ ಎರಡು ಬರುತ್ತೆ ಪಾಟೀಲ್ರೆ. ಒಂದು, ಈ ರಾಜ್ಯದ ನಗರಾಭಿವೃದ್ಧಿ ಯಾರಿಗೂ ಬೇಡ, ಅದರಲ್ಲಿ ನ್ಯಾಯ ಪೈಸೆ ದುಡ್ಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರು ನಗರಾಭಿವೃದ್ಧಿ is very important, ಅದಕ್ಕೆ DK Shivakumar ಅದೇ ಬೇಕು.
ಹ್ಮ್
ಉಳಿದದ್ದು ಭೈರತಿ ಬಸವರಾಜ್ ಅವ್ರ ಪಾಪ ಮೂಡಗಿಡದೆ ನಾವು ಟ್ರೈ ಮಾಡಿದರು. ಬೆಂಗಳೂರಿನ ನಗರಾಭಿವೃದ್ಧಿಗೆ ಎಷ್ಟು ಡಿಮಾಂಡ್ ಇದ್ರೆ ಡೆಲ್ಲಿ ನಗರಾಭಿವೃದ್ಧಿಗೆ ಎಷ್ಟು ಡಿಮಾಂಡ್ ಇರಲಿಕ್ಕಿಲ್ಲ. ಡೆಲ್ಲಿಯಲ್ಲಿ ನೀವು 1 ಎಕರೆ ಇದ್ದರೆ ನೀವು ಇಂಥ 10 ಚಾನಲ್ ಮಾಡ್ಬೋದು, ಆ ಥರ. ಅಲ್ಲೇನಾಗಿದೆ, 123 ಸರ್ಕಾರದ ಜಾಗವನ್ನು ಕಾಯನೈ PNI glass ಪೋರ್ಟಲ್ಲ ಯಾರ ಹತ್ರ ಕೇಳಿಲ್ಲ, ಬರೆದುಬಿಟ್ರು ವಕ್ಫ್ಗೆ. ಯಾಕೆ ಅಂತ ವಿಷಯಕ್ಕೆ ನಾನು ತುಂಬ ಸಲ ಸ್ವಲ್ಪ ಸುದೀರ್ಘ ಆಯಿತು ವೀಕ್ಷಕರೇ. ಯಾಕೆ ಈ ತುಷ್ಟೀಕರಣ ಆಗ್ತಾ ಇದೆ ಅಂತಂದರೆ, 2009ರಲ್ಲಿ ಒಂದು ಚುನಾವಣೆ ಆಗುತ್ತೆ, ಲೋಕಸಭಾ ಚುನಾವಣೆ. ಆಗ BJPಗೆ ಪ್ರಾಪ್ತವಾದಂಥ ಮತಗಳು 7 ಕೋಟಿ, ಕಾಂಗ್ರೆಸ್ಗೆ ಪ್ರಾಪ್ತವಾದ ಮತಗಳು 10 ಕೋಟಿ. ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. 2014ರಲ್ಲಿ ನರೇಂದ್ರ ಮೋದಿ ಪ್ರಧಾನಿ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ. BJPಗೆ ಪ್ರಾಪ್ತವಾದ ಮತಗಳು 7 ಕೋಟಿಯಿಂದ 17 ಕೋಟಿ. ಕಾಂಗ್ರೆಸ್ಗೆ ಪ್ರಾಪ್ತವಾದ ಮತಗಳು 2009ರಲ್ಲಿ ಎಷ್ಟಿತ್ತು? 10 ಕೋಟಿ. 2014ರಲ್ಲೂ 10 ಕೋಟಿ.
ಇವರು 17 ಕೋಟಿ.
2019ರಲ್ಲಿ ಚುನಾವಣೆ ನಡೆಯುತ್ತೆ. ಕಾಂಗ್ರೆಸ್ಗೆ ಅದೇ 10 ಕೋಟಿ, BJP 21 ಕೋಟಿ. 2024ರಲ್ಲಿ ಚುನಾವಣೆ ನಡೆಯುತ್ತೆ. BJP 21 ಕೋಟಿಯಿಂದ 24 ಕೋಟಿ, ಕಾಂಗ್ರೆಸ್ 10ರಿಂದ 10.5 ಕೋಟಿ, 11 ಕೋಟಿ. ಇದಕ್ಕೂ ಇದಕ್ಕೆ ಏನು ಸಂಬಂಧ ಅಂತ ಹೇಳಿ. ಮುಸ್ಲಿಮರು 25 ಕೋಟಿ ಇದ್ದಾರೆ ಭಾರತದಲ್ಲಿ. ಅದರಲ್ಲಿ 15 ಕೋಟಿ ಜನರಿಗಾದರೂ ಮತದಾನದ ಹಕ್ಕಿದೆ. ಅದರಲ್ಲಿ 10 ಕೋಟಿ ಜನ ಕಾಂಗ್ರೆಸ್ ಓಟ್ ಹಾಕಿದ್ರು ಕೂಡ ಅಧಿಕಾರಕ್ಕೆ ಬರ್ತೀವಿ ಅನ್ನುವಂಥ ಒಂದು ವಿಶ್ವಾಸ ಅವರಿಗೆ. ಅಲ್ಲಿ ಬರ್ತಿರೋ ಓಟ್ಗಳು ನೋಡಿ, ಹಿಂದೂಗಳು ಆಗ್ತಾ ಇಲ್ಲ ಅಂತಲ್ಲ, ಹಾಕ್ತಾ ಇದ್ದಾರೆ. ಬಹುತೇಕ 6-7 ಕೋಟಿ ಮುಸ್ಲಿಮರದೇ ಬರುತ್ತೆ. ಅದಕ್ಕಾಗಿ ತುಷ್ಟೀಕರಣ ಮಾಡ್ತಾ ಇದ್ದಾರೆ. ಮುಸ್ಲಿಮರು ಕೇಳಿಲ್ಲ ಸರ್ 40 ಸೆಕ್ಷನ್ ಕೊಡಿ ಮತ್ತೊಂದು ಕೊಡಿ ಅಂತೇಳಿ. ಇವರಾಗಿ ಅವರ ಮೇಲೆ ಹೇರ್ಬಿಟ್ಟು ಅವರನ್ನ ಒಂದು ರೀತಿಯಲ್ಲಿ ದೋಷಗಳನ್ನಾಗಿ ಮಾಡ್ತಾ ಇದ್ದಾರೆ. ನೀವು ದೃಶ್ಯಾವಳಿ ನೋಡ್ತಾ ಇದ್ದೀರಿ. ಇದು ಈ ರೀತಿ ಆಗಬಾರ್ದಾಗಿತ್ತು. ರಂಜಿತ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್, ಕೇಳ್ಬೋದು.
ರಂಜಿತ್, ಪಶ್ಚಿಮ ಬಂಗಾಳದಲ್ಲಿ ಬಹುಶಃ ನಮಗೆ ಅನ್ಸೋದು ಈ ಬಿಲ್ ಬಗ್ಗೆ ತಿಳುವಳಿಕೆ ಕೊರತೆಯಿಂದಾಗಿ ಈ ರೀತಿಯ ಘಟನೆಗಳು ಆಗ್ತಾ ಇದೆ ಅಂತ ಅನ್ಸುತ್ತೆ. ತಿಳುವಳಿಕೆಯಿಂದ ಈ ಒಂದು ಬಿಲ್ಲಲ್ಲಿ ಏನೇನಿದೆ ಅನ್ನೋದನ್ನ ಒಂದ್ಸರಿ ಅಧ್ಯಯನ ಮಾಡಿಬಿಟ್ರೆ ಬಹುತೇಕ ಈ ರೀತಿಯ ಹಿಂಸಾಚಾರಗಳು ಆಗದೆ ಇರ್ಬೋದೋ ಏನೋ. ಅವರ ಅಸಮಾಧಾನವನ್ನು ವ್ಯಕ್ತಪಡಿಸೋದಕ್ಕೂ ಹಲವು ನೀತಿ ನಿಯಮ ದಾರಿ ಇದೆ. ಆದ್ರೆ ಕಂಡ ಕಂಡವರು ವಾಹನಕ್ಕೆ ಬೆಂಕಿ ಇಡೋದು ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ?
ಶ್ರೀಪಾದ್ ಪಾಟೀಲ್ ನೋಡಿ, 2 ದಿನದ ಹಿಂದೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಒಂದು ಮಾತು ಹೇಳ್ತಾರೆ, ನಾನು ಇರುವವರೆಗೂ ಕೂಡ, ನಾನು ಅಧಿಕಾರದಲ್ಲಿರುವವರೆಗೂ ಕೂಡ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ಇದೆಯಲ್ಲ, ಅಥವಾ ಅದನ್ನ ಉಮ್ಮೀದ್ ಕಾಯ್ದೆ ಅಂತ ಹೇಳ್ತಾರಲ್ಲ, ಇದನ್ನ ಜಾರಿಗೆ ಬರೋದಕ್ಕೆ ಬಿಡೋದಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಹಂಗ್ ನೋಡ್ತಾ ಹೋದ್ರೆ 33% ಅಲ್ಪಸಂಖ್ಯಾತರಿದ್ದಾರೆ. ಮಮತಾ ಬ್ಯಾನರ್ಜಿ ಅವರು ಹೇಳ್ತಾರೆ, ನಮ್ಮಲ್ಲಿ ನೋಡಿ ಬಾಂಗ್ಲಾದವರು ಇದ್ದಾರೆ, ಪಾಕಿಸ್ತಾನದವರು ಇದ್ದಾರೆ, ಹಾಗೆ ಭಾರತದವರು ಇದ್ದಾರೆ, ಇವ್ರನ್ನೆಲ್ಲ ಏನ್ ಮಾಡೋದು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇದಾದ ನಂತರ ಈಗ ಪಶ್ಚಿಮ ಬಂಗಾಳದಲ್ಲಿ ಈ ಒಂದಿಷ್ಟು ಸಮುದಾಯ ಈ ವಕ್ಫ್ ಏನೀಗ ತಿದ್ದುಪಡಿ ಮಾಡಿದ್ರಿಂದಾಗಿ ವಿರೋಧ ಮಾಡ್ತಿರುವಂತ ಸಮುದಾಯ ಈಗ ಬೀದಿಗಿಳಿದು ಹೋರಾಟವನ್ನ ಶುರು ಮಾಡಿದೆ. ಅದು ಯಾವ ರೂಪಕ್ಕೆ ಅಂತ ಹೇಳಿದ್ರೆ ಹಿಂಸಾತ್ಮಕ ರೂಪವನ್ನ ಪಡೆದುಕೊಂಡಿದೆ. ಬಸ್ಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ, ರೈಲುಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ, ಸರ್ಕಾರಿ ಆಸ್ತಿಪಾಸ್ತಿಗಳನ್ನ ನಾಶ ಮಾಡ್ತಾ ಇದ್ದಾರೆ. ಆ ಮೂಲಕ ಕೇಂದ್ರ ಸರ್ಕಾರ ಈ ಬಾರಿಯ ಅಧಿವೇಶನದಲ್ಲಿ ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ ಹಾಗೆ ರಾಷ್ಟ್ರಪತಿಗಳ ಅಂಕಿತವೂ ಕೂಡ ಬಿದ್ದಾದ ನಂತರ ಒಂದು ಕಾಯ್ದೆಯಾಗಿ ಮಾರ್ಪಾಟಾದ ನಂತರ, ಅದರಲ್ಲೂ ಕೂಡ ಅದಕ್ಕೆ ತಿದ್ದುಪಡಿ ಆದ ನಂತರ ಈಗ ಇದೊಂದು ಹೋರಾಟ ಇದೆಯಲ್ಲ ಪಶ್ಚಿಮ ಬಂಗಾಳದಲ್ಲಿ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಅದಕ್ಕೆ ಹಿಂದಿನಿಂದ ಮಮತಾ ಬ್ಯಾನರ್ಜಿ ಅವರು ಈ ರೀತಿ ಆಡಿದಂತ ಮಾತು ಅವರೆಲ್ಲರನ್ನೂ ಕೂಡ ಉದ್ರೇಕಗೊಳಿಸಿದೆ. ಆ ಕಾರಣದಿಂದ ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನ ನಷ್ಟ ಮಾಡ್ತಾ ಇದ್ದಾರೆ. ಹಂಗೆ ಗಮನಿಸ್ತಾ ಹೋದ್ರೆ ಕೆಲ ಮುಸ್ಲಿಂ ಸಮುದಾಯದ ನಾಯಕರುಗಳೇ ವಕ್ಫ್ ಈ ತಿದ್ದುಪಡಿ ಆಗ್ಬೇಕಾಗಿತ್ತು, ನಮ್ಮ ಆಸ್ತಿಗಳು ಖಾಸಗಿಯವರ ಪಾಲಾಗ್ತಾ ಇದೆ, ಸಮುದಾಯದಲ್ಲೇ ಈ ರೀತಿಯಾಗಿ ಕೆಲವರು ಅದನ್ನ ಒಳಗಾಕೊಂಡಿದ್ದಾರೆ ಅಥವಾ ಈ ರೀತಿಯಾಗಿ ಕಬ್ಜಾ ಮಾಡ್ಕೊಂಡಿದ್ದಾರೆ ಅನ್ನೋ ವಿಚಾರಗಳೆಲ್ಲವೂ ಕೂಡ, ಮತ್ತೆ ಬಡವರಿಗೆ ಅನುಕೂಲ ಆಗತ್ತೆ, ಇದೊಂದು ಟ್ರಾನ್ಸ್ಪರೆನ್ಸಿ ಬೇಕು ಅನ್ನೋ ರೀತಿಯಲ್ಲೆಲ್ಲವೂ ಕೂಡ ಒಂದಿಷ್ಟು ತಿಳುವಳಿಕೆ ಮೂಡುತ್ತಿರುವಂತ ಸಮಯದಲ್ಲೇ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಈ ರೀತಿಯಾಗಿ ನಡೀತಾ ಇರೋದು ಬಹಳ ಆತಂಕಕಾರಿ ವಿಚಾರ. ಶ್ರೀಪಾದ್ ಪಾಟೀಲ್ರೆ.
ರಂಜಿತ್ ಮಾಹಿತಿಗಾಗಿ.
ಮತ್ತೊಮ್ಮೆ ದೃಶ್ಯಗಳನ್ನು ನೀವು ನೋಡಬಹುದು. ಇದು ಒಂದು ರೀತಿಯಲ್ಲಿ ರಾಜಕಾರಣ ಹೇಗಿರುತ್ತೆ ಅಂತಂದರೆ ಚೂ ಬಿಟ್ಟು ಈ ಥರ ಮಾಡ್ಕೊಳ್ತಾ ಇರುವಂಥದ್ದು. ಎರಡು ವಿಚಾರ ಬರುತ್ತೆ ವೀಕ್ಷಕರೇ. ಒಂದು ವಕ್ಫ್ಗೆ ಅದು ದಾನ ಕೊಟ್ಟಿರುವಂಥದ್ದು, ತಪ್ಪೇನಿಲ್ಲ. ಮುಸ್ಲಿಮರು ಬದುಕಬೇಕು, ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಬದುಕಬೇಕು, ಅವರಿಗೆ ಧಾರ್ಮಿಕವಾಗಿ ಆಚರಣೆ ಮಾಡೋದಕ್ಕೆ ಈ ರಾಷ್ಟ್ರದಲ್ಲಿ ಅವಕಾಶ ಇದೆ. ಹಾಗೇನೇ ಇನ್ನೊಂದಿದೆ, ಅದನ್ನು ಏನು ಶತ್ರು ಆಸ್ತಿ ಅಂತ ಕರೀತಾರೆ. ಈ ಕೆಲವರು ಸ್ವಾತಂತ್ರ್ಯ ಬಂದ ನಂತರ ಕೆಲವರು ಪಾಕಿಸ್ತಾನಕ್ಕೆ ಹೋದ್ರಲ್ವಾ, ಇಲ್ಲಿಯ ಜಾಗವನ್ನು ಇಲ್ಲೇ ಬಿಟ್ಟೋದ್ರು ಅನೇಕರು, ಇಲ್ಲಿಯ ಜಾಗವನ್ನು ಅನೇಕರು ಬಿಟ್ಟೋದ್ರು. ಅದು ಕೆಲವರಿಗೆಲ್ಲ ಸಿಕ್ಕಿದೆ, ಶತ್ರು ಆಸ್ತಿ ಅಂತ ಕರೀತಾರೆ ಅದನ್ನು. ಚೀನಿಯರು ಕೂಡ ಇದ್ದರು ಅನೇಕರು ನಮ್ಮಲ್ಲಿ, ಚೀನಾದಿಂದ ಬಂದವರೆಲ್ಲ ತುಂಬ ಜನ ಇದ್ದರು, ಅವರೆಲ್ಲ ಬಿಟ್ಟೋದ್ರು, ಇಲ್ಲಿಯ ಜಾಗವನ್ನು ಬಿಟ್ಟೋದ್ರು. ಅದನ್ನು ಯಾರು ಮುಟ್ಟೋಂಗಿಲ್ಲ, ಅದು ಹಂಗೇ ಇದೆ. ಅದನ್ನು ಶತ್ರು ಆಸ್ತಿ ಅಂತ ಕರೀತಾರೆ. ಪಾಕಿಸ್ತಾನದಲ್ಲೂ ಇದೆ, ಇಲ್ಲ ಅಂತಲ್ಲ, ಅಲ್ಲಿಂದ ಬಿಟ್ಟು ಬಂದವರು ಹಂಗೆ ಕರೀತಾರೆ. ಅದನ್ನು ಒಮ್ಮೆ ಹರಾಜು ಹಾಕಬೇಕು ಅಂತ ಭಾಳ ಇದಾಯಿತು. ಅದರದ್ದೇ ಕರ್ನಾಟಕದಲ್ಲ, ಭಾರತದಲ್ಲ ಒಟ್ಟು ಭಾಳಷ್ಟು ಕೋಟಿ ದುಡ್ಡನ್ನ ಇದಿದೆ. ಆದರೆ ಯಾರು ದಾನ ಕೊಟ್ಟಿರ್ತಾರೆ ವಕ್ಫ್ಗೆ, ಅದು ವಕ್ಫ್ಗೆ ಅಂತೇಳಿ ಮುಸ್ಲಿಮರೇ ದಾನ ಕೊಡಬೇಕು ಅಂತಿದೆ. ಆಮೇಲೆ ಯಾರಾದರೂ ಬೇರೆಯವರು ಕೊಡಬೇಕು ಅಂತಂದರೆ ಅವ 5 ವರ್ಷ ಮುಸ್ಲಿಂ, ಈಗ ಹೊಸ ಕಾನೂನು ಬಂದಿದೆ. ಅಲ್ಲಿ ಪ್ರಶ್ನೆ ಬಂದಿದ್ದು 2013ರಲ್ಲಿ ಮನಮೋಹನ್ ಸಿಂಗ್ 123 ಆಸ್ತಿಗಳನ್ನು ಕೊಟ್ಟರಲ್ಲ, ಮನಮೋಹನ್ ಸಿಂಗ್ ಯಾರು? ರಾಷ್ಟ್ರದ ಆಸ್ತಿಯನ್ನು ವಕ್ಫ್ ಕೊಡೋಕ್ಕೆ ಮನಮೋಹನ್ ಸಿಂಗ್ ಅವರಿಗೆ ಗೌರವ ಇದೆ, ಎಲ್ಲ ಇದೆ. ನೀವು ಯಾರು ಅದನ್ನು ಕೊಡೋಕ್ಕೆ ಏನು ಅಂದ್ಕೊಂಡಿದ್ದೀರಿ ನೀವು ಭಾರತ ದೇಶವನ್ನು?
ವಕ್ಫ್ ಕೊಟ್ಬಿಟ್ರು.
123 ಆಸ್ತಿ ಒಂದೆರಡಲ್ಲ, ಎಲ್ಲಿ ನಾನು ಅದೇ ಹೇಳಿದ್ರಲ್ಲ, ಡೆಲ್ಲಿಯ 123 ಚಿನ್ನದ ಮೊಟ್ಟೆ ಇಡುವ
ಆಸ್ತಿ,
ಚಿನ್ನದ ಮೊಟ್ಟೆ ಇಡುವ ಕೋಳಿ ಅಲ್ಲ, ಚಿನ್ನದ ಮರಿ ಇಡುವ ಆನೆ ಅಂಥದನ್ನು ಕೊಟ್ಬಿಟ್ರು. ಯಾರ ಹತ್ರ ಕಾಯ ಕೇಳೇ ಇಲ್ಲ, ಯಾರ ಹತ್ರ. ಅವ್ರಿಗೆ ಸಿಕ್ಕಾಗ ಯಾರು ಬೇಡ ಅಂತಾರೆ, ಸಿಕ್ಕಾಗ ಯಾರು ಬೇಡ ಅಂತಾರೆ.
ಹೌದು.
ಸೆಕ್ಷನ್ 40 ಯಾರಿಗೆ ಬೇಕಿದ್ರೆ ಬೇಲಿ ಹಾಕ್ಕೊಳ್ಳಿ, ಯಾರು ಬೇಡ ಅಂತಾರೆ. ಇವತ್ತು ನಿಮ್ಗೇನು ಅನಿಸುತ್ತೆ ಅದು ಕಾನೂನು ಅಂತೇಳಿ? ಕರ್ನಾಟಕದಲ್ಲಿ ಕೇಳಲಾಯಿತು DK ಶಿವಕುಮಾರ್ಗೆ, ಅಲ್ಲ ಸರ್ ಇಲ್ಲೆಲ್ಲ ಬೇಲಿ ಹಾಕ್ತಾ ಇದ್ದಾರೆ, ಆಮೇಲೆ ಜಾಗಗಳಿಗೆಲ್ಲ ಬರೀತಾ ಇದ್ದಾರೆ ನಮ್ಮ ಆಸ್ತಿ ನಮ್ಮ ಆಸ್ತಿ ಅಂತೇಳಿ. ಆಗ ಅವ್ರು ಹೇಳಿದರು, BJP ಟೈಮಲ್ಲಿ ಆಗಿಲ್ವಾ? ಆಗಿದೆ.
ಆ BJP ಟೈಮಲ್ಲಾಗಲಿ ಕಾಂಗ್ರೆಸ್ ಟೈಮಲ್ಲಾಗಲಿ ಆ ರೀತಿ ಬೇಲಿ ಹಾಕಬೇಕು ಅಂತ ಕಾನೂನು ಮಾಡಿದವರು ಯಾರು? 1995ರಲ್ಲಿ ಆ ಕಾನೂನೇ ತಪ್ಪು ಅಂತ ಅದನ್ನೇ ಈಗ ಬದಲಾವಣೆ ಮಾಡಿದ್ದು. ಇದು ಯಾವತ್ತೂ ನಡೀಬಾರ್ದು. ಈ ಭಾರತದಲ್ಲಿರುವಂಥ ಮುಸ್ಲಿಮರಾಗಲಿ, ಕ್ರಿಶ್ಚಿಯನ್ರಾಗಲಿ, ಹಿಂದೂಗಳಾಗಲಿ ಎಲ್ಲರೂ ಅವರವರ ಧರ್ಮಕ್ಕೆ ಅನುಸಾರವಾಗಿ ಅವರು ಯಾವ ಧರ್ಮವನ್ನು ಪಾಲಿಸ್ತಾರೆ ಅವರು ಬದುಕಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಇಲ್ಲೊಂದು ಸಂವಿಧಾನ ಅಂತಿದೆ, ಸಂಸತ್ತು ಅಂತಿದೆ, ಕೆಲವು ಬದಲಾವಣೆಗಳಾಗತ್ತೆ. ಎಲ್ಲರೂ ಕೂಡ ಭಾರತೀಯರು ಅಂತ ಅನಿಸ್ಬೇಕಾದ್ರೆ ಅದಕ್ಕೆ ಆದ ಒಂದು ನೆಲೆಗಟ್ಟಿರುತ್ತೆ, ಅದನ್ನು ಪಾಲಿಸ್ಕೊಂಡಿರ್ಬೇಕಾಗತ್ತೆ. ಈಗ.